ನಮ್ಮ ಬದುಕಿಗೆ ಬೆಲೆ ಬರಬೇಕಾಗಿತ್ತು ಅಂದರೆ ವಸ್ತುಗಳಿಂದಲ್ಲ, ಎದರಿಂದ? ನಮ್ಮ ತಿಳುವಳಿಕೆಯಿಂದ ಬರುವುದದು. ಜಗತ್ತಿನ ಸರಿಯಾದ ತಿಳುವಳಿಕೆ ಇರಬೇಕಿದೆ. ಯಾವುದು ಬಹಳ ದಿವಸ ಇರೋದು ಯಾವುದದ ಇಲ್ಲೇ ಹೇಳಿ. ಈಗ ನಾನು ಕುರ್ಚಿಯಲ್ಲಿ ಕೂತೇನೆ, ಇಲ್ಲೊಂದು ಟೇಬಲ್ ಅದ, ಬಹಳ ಸುಂದರ ಹೂಗಳನ್ನು ಇಟ್ಟಾರೆ, ಎಲ್ಲ ಮಾಡ್ಯಾರ, ಇಷ್ಟೆಲ್ಲ ನೀವು ಕೊಟ್ಟಿರಲ್ಲ, ಆದರೆ ಇದೇನು ಖಾಯಂ ಏನು ಹೇಳಿ? ಇದರಲ್ಲಿ ಯಾವುದು ಖಾಯಂ? ನಾನು ಹೀಗೆ ಕೂತೆ ಅಂತ ತಿಳ್ಕೊಳ್ಳಿ, ಎಷ್ಟೊತ್ತಕ ಕೂಡಕ್ಕಾಗ್ತದೆ ಎಲ್ಲರೂ ಎದ್ದು ಆದ ಬಳಿಕ? ಹಾಗೆ ಕೂತ್ರೆ ಜೀವನದ ಸೊಬಗ ಮರಿಯಾಗ್ತದೆ. ಸಾವಕಾಶವಾಗಿ ಹೂಗಳು ಬಾಡಿ ಹೋಗ್ತಾವ, ನಿಧಾನವಾಗಿ ಟೇಬಲ್ದವರು ತಗೊಂಡು ಹೋಗ್ತಾರೆ, ಕುರ್ಚಿಯವರು ಬರ್ತಾರೆ, ಏಳುವಂತಾರೆ, ಏಳದೆ ಇದ್ದರೆ ನೂಕಿ ಒಯ್ತಾರೆ. ಈ ಜಗತ್ತ ಹಾಗಿರೋದದ, ಯಾವುದು ಸುಸ್ಥಿರವಾಗಿ ಕೂಡಬಾರದಂತಲ್ಲ, ಏಳಂಗ ಕೂತಿರ್ಬೇಕು ಅಷ್ಟೆ, ಇಲ್ಲವೇ? ಬರಬಾರ್ದಂತಲ್ಲ, ಹೋಗಂಗ ಬಂದಿರಬೇಕು ಅಷ್ಟೆ. ಯಾರು ಲಗ್ನ ಆಗುವಾಗ ಎಷ್ಟು ಮಜಾದಾಗ ನೀವೆಲ್ಲ ಕೂತಿರ್ತೀರಲ್ಲ, ಎಷ್ಟು ಶಿಸ್ತು ಕೂತೀರಿ, ಇನ್ನೇನು ಇವರು ಅಗಲೋದೇ ಇಲ್ಲ ಅನ್ನಂಗೆ, ಹೌದಲ್ಲ ಹೇಳಿ? ಇಷ್ಟೆಲ್ಲ ಎಲ್ಲರೂ ಕೂತು ನಿರ್ಣಯ ಮಾಡ್ತಾರೆ, ಇವರು ಕೂಡೇ ಇರಬೇಕು ಅಂತ ಅಕ್ಷತ ಹಾಕಿ ಬಿಡ್ತಾರೆ, ಎಲ್ಲ ಮಾಡ್ತಾರೆ, ರಿಜಿಸ್ಟರ್ಡ್ ಮಾಡ್ತಾರೆ, ಅವರು ಪುರೋಹಿತರು ಹೇಳ್ತಾರೆ, ನಾವು ಹೇಳ್ತೇವೆ, ಎಲ್ಲ ಹೇಳ್ತೇವೆ. ಕೊನೆಗೊಮ್ಮೆ ಹಂಗೆ ಉಳಿತದೇನು? ಹಾಗೆ ಉಳಿತದೇನು? ಅದಕ್ಕೆ ವಾಲ್ಮೀಕಿ ಕಥಾ ಬರೆದ್ರು. ನಮ್ಮದೇ ಕಥಾ, ಕೂಡಿರಕ್ಕಾಗೋದಿಲ್ಲದ. ರಾಮ ಸೀತೆಯರೇ ಕೂಡಿರಕ್ಕಾಗೋದಿಲ್ಲ, ಆದ ಬಳಿಕ ನೀವ್ಯಾರು? ವಾಲ್ಮೀಕಿ. ಎಲ್ಲರದು ಅಷ್ಟೇ, ಸುಮ್ಮನೆ ಅನಿವಾರ್ಯವಾಗಿ ಕೂಡಿರ್ತೇವೆ ವಿನಃ ಪಕ್ಕಾ ಕೂಡಿರ್ಲಿಕ್ಕಾಗೋದಿಲ್ಲ. ಯಾಕೆ? ಜಗತ್ತಿರೋದೇ ಹಾಗೆ, ಕೂಡೋದು ಅಗಲೋದು, separation. Union is followed by separation. ಇಲ್ಲೇನು? Separation leads to union, union ends in separation. ಎಲ್ಲ ಹೀಗೆ ಇರೋದು ಈ ಜಗತ್ತಿನಾಗ. ಮತ್ತು ಇದರರ್ಥ ಕೂಡಿರಬಾರದಂತಲ್ಲ, ಕೂಡಿರಾಗ ಗೊತ್ತಿರಬೇಕು, ಕೂಡೋದದ ಎಂದೋ ಒಂದು ದಿವಸ ನಾವು ಇಚ್ಛೆ ಪಟ್ಟಾಗಲಿ ನಾವು ಇಚ್ಛೆ ಪಡದೇ ಆಗಲಿ ಒಂದು ದಿವಸ ಮರೆಯಾಗಿ ಹೋಗೋದು, ಅಗಲಿ ಹೋಗೋದು. ಆ ಬಳಿಕ ಏನದ? ಅಲ್ಲಿಂದ ಏನದ? ಎಲ್ಲ ಶೂನ್ಯ.
ಚೀನಾ ದೇಶದೊಳಗೆ ಒಬ್ಬ ದೊಡ್ಡ ಸಂತನಾಗಿ ಹೋದ, ಬಹಳ ದೊಡ್ಡ ಸಂತ ಲಾವೋ ಚು. ಅವನ ಶಿಷ್ಯನೊಬ್ಬ ಚುವಾಂಗ್ ಚು ಅಂತ, ಬಹಳ ದೊಡ್ಡವರು. ಅವರು ಹೇಳ್ತಾರೆ, ಬಂತು ಎಲ್ಲಿಂದ ಗೊತ್ತಿಲ್ಲ, ಹೋಯಿತು ಎಲ್ಲಿಗೆ ಗೊತ್ತಿಲ್ಲ, ಆ ಗೊತ್ತು ಇಲ್ಲ ಅನ್ನೋದೇ ಸತ್ಯ. ಎಷ್ಟು ಮಜಾ ಹೇಳ. ಏನ ಆ ಸಂತ ನೋಡಬೇಕು ಹೆಂಗೆ ಬದುಕಿ. ಗೊತ್ತಿಲ್ಲ ಎಲ್ಲಿಂದ ಬರ್ತದೆ, ಆದರೆ ಎಲ್ಲಿಂದಲೇ ಬರಬೇಕಲ್ಲ. ಎಲ್ಲಿಗೆ ಹೋಗ್ತದೆ ಗೊತ್ತಿಲ್ಲ, ಆದರೆ ಹೋಗಲೇಬೇಕಲ್ಲ, ಎಲ್ಲರೇ ಹೋಗಬೇಕು. ಅದು ಏನು ಅದು ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದೇ ಸತ್ಯ. ಗೊತ್ತ ಅದ ಅಂತ ನಾವು ಯಾವುದಕ್ಕಂತೇವಿ ಅದು ಮರೆಯಾಗ್ತದೆ. ಪಕ್ಕಾ ಸತ್ಯ ಅಲ್ಲ, ತೋರು ಸತ್ಯ. ಪೂರ್ಣ ಸತ್ಯ ಅದು ಇರೋದು, ತೋರು ಸತ್ಯ ಇದು ಭಾಸ ಆಗೋದು. ಎರಡು ವಸ್ತುಗಳ ಜ್ಞಾನ, ಜ್ಞಾನ ವಿಜ್ಞಾನ ಯೋಗ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ. ಮಯಿ ಸರ್ವಾಣಿ ಭೂತಾನಿ ಮಯಿ ಸರ್ವಾಣಿ ಪ್ರೋತಂ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಎಂಥ ಮಾತು ಹೇಳ್ತ. ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ. ಯಾವುದು ಶ್ರೇಷ್ಠದ ಹೇಳುವಂತ, ಯಾವುದು ಶ್ರೇಷ್ಠದ ಜಗತ್ತಿನಲ್ಲಿ, ಯಾವುದಕ್ಕೆ ನಾವು ಶ್ರೇಷ್ಠ ಅಂತ ಕರಿತೇವೋ ಅದು ಎಲ್ಲವೂ ಇಲ್ಲ ಅಷ್ಟೇ. ಗಣಿತಶಾಸ್ತ್ರದೊಳಗೆ ನಂಬರಿಲ್ಲ, ಸಂಖ್ಯೆಗಳದಾವ. ಅಲ್ಲಿ ಎರಡು, ಒಂದು ಫೈನೈಟ್ ಮತ್ತು ಇನ್ಫಿನಿಟ್ ಅಂತೂ ಎರಡು, ಇನ್ಫಿನಿಟಿ ಮತ್ತು ಫೈನೈಟ್. ಸಂಖ್ಯೆಗಳು ಯಾವುದೇ ಒಂದು ಸಂಖ್ಯೆ, ಈಗ ಹತ್ತು ಸಂಖ್ಯೆ, ನೂರು ಸಂಖ್ಯೆ, ಲಕ್ಷ ಸಂಖ್ಯೆ, ಕೋಟಿ ಸಂಖ್ಯೆ, ಇವೆಲ್ಲ ಸಂಖ್ಯೆಗಳು, ಇವೆಲ್ಲ ಪರಿಮಿತವಾದ ಸಂಖ್ಯೆಗಳು. ಅವುಗಳನ್ನು ಎಣಸಕ್ಕೆ ಬರ್ತದೆ.
ಆದರೆ ಇನ್ಫಿನಿಟಿ ಅಂತ ಏನು ನಾವು ಕರಿತೇವಿ, ಅದನ್ನು ಎಣಸಕ್ಕೆ ಬರೋದಿಲ್ಲ. ಯಾವುದು ಎಣಸಕ್ಕೆ ಬರೋದಿಲ್ಲ, ಯಾವುದನ್ನು ಎಣಸಲಿಕ್ಕೆ ಬರೋದಿಲ್ಲ, ಅದು ಎಣಸಲಿಕ್ಕೆ ಬರುವಂಥ ಸಂಖ್ಯೆಗಿಂತ ಶ್ರೇಷ್ಠ ಅಷ್ಟೆ. ಯಾವುದು ಸಮ ಆಗ್ತದೆ ಹೇಳಿ? ಯಾವುದೇ ದೊಡ್ಡ ಪರಿಮಿತ ಸಂಖ್ಯೆಯನ್ನು ತಗೊಳ್ಳಿ, ಅದು ಅಪರಿಮಿತ ಸಂಖ್ಯೆಗೆ ಸಮ ಆಗೋದಿಲ್ಲ. ಸಾಗರದಲ್ಲಿ ಎದ್ದ ಯಾವ ತೆರೆಯಾದರೆ ಏನಾಯಿತು, ಸಾಗರಕ್ಕೆ ಸಮವೇ. ಆಕಾಶದಲ್ಲಿ ತೇಲುವಂಥ ಕಾಯ ಎಷ್ಟು ದೊಡ್ಡದಾದರೆ ಏನಾಯಿತು, ಆಕಾಶಕ್ಕೆ ಸಮವೇ. ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಎಷ್ಟು ಚಲೋ ಮಾತು ಹೇಳ್ತಾರೆ. ನಾನೆಂಬುದು ಪ್ರಮಾಣ, ನೀನೆಂಬುದು ಪ್ರಮಾಣ, ಸ್ವಯವೆಂಬುದು ಪ್ರಮ ಪ್ರಮಾಣ, ಪರವೆಂಬುದು ಪ್ರಮಾಣ, ಪ್ರಮಾಣವೆಂಬುದು ಪ್ರಮಾಣ, ಗುಹೇಶ್ವರನೊಬ್ಬನೇ ಅಪ್ರಮಾಣ ಕಾಣ. ಎಲ್ಲವೂ ಮಿತಿಯೊಳಗೆ ಸಿಗ್ತಾವ. ನಾನು ಅನ್ನೋದೊಂದು ಮಿತಿ, ಇದೊಂದು ಜ್ಞಾನದ ಮಿತಿ ಇದು. ನೀವು ಅನ್ನೋದೊಂದು ಮಿತಿ ಇದು. ಸ್ವಯವೆಂಬುದು ಮಿತಿ, ನಮ್ಮದನ್ನೋದು ಮಿತಿ, ನಮ್ಮದು ಅಲ್ಲ ಅನ್ನೋದು ಮಿತಿಯೇ, ಮಿತಿ ಅನ್ನೋದು ಮಿತಿಯೇ. ಎಷ್ಟು ಮಜಾ ಹೇಳ್ತಾರೆ. ಎಲ್ಲವನ್ನ ಅಳತೆ ಮಾಡುವಂಥ ಕಾಲ ಕೂಡ ಮಿತವಾದದ್ದೇ. ಎಲ್ಲವನು ತನ್ನಲ್ಲಿ ಇಟ್ಟುಕೊಂಡಿರುವಂಥ ಆಕಾಶ ಕೂಡ ಮಿತವಾದದ್ದೇ. ಯಾವುದು ಮಿತಿ ಇಲ್ಲ ಯಾವುದಕ್ಕೆ, ಅಂಥ ವಸ್ತುವೇ ಗುಹೇಶ್ವರ. ಅದು ಅದಕ್ಕೆಯೂ ಸಮಾನ ಅಂತಲ್ಲ, ಅದರದೇ ಒಂದಿಷ್ಟು ರೂಪಗಳು, ಅಸಂಖ್ಯದ ರೂಪಗಳೇ ಇವೆಲ್ಲ ಎಲ್ಲ ಮರೆಯಾಗೋದು. ಜಗತ್ತಿನಲ್ಲಿ ಯಾವ ವಸ್ತು ಅಷ್ಟು ಅಲ್ಲ, ಯಾವ ಸಂಖ್ಯೆಯೂ ಅಷ್ಟು ದೊಡ್ಡದಲ್ಲ. ಯಾರ ರಾಜರಿದ್ದರೇನಾಯಿತು, ಮಹಾರಾಜರಿದ್ದರೇನಾಯಿತು, ಎಷ್ಟು ಬುದ್ಧಿವಂತರಿದ್ದರೇನಾಯಿತು, ಎಷ್ಟು ಬಲಿಷ್ಠರಾಗಿದ್ದರೇನಾಯಿತು, ಜಗತ್ತನ್ನು ಆಳ್ತೇವೆ ಅಂತ ತಿಳ್ಕೊಳ್ಳಿ, ಆದರೂ ನಾವು ಇಲ್ಲ, ಜಗತ್ತಿನ ಒಂದು ಭಾಗ ಅಷ್ಟು. ಇಲ್ಲಿ ಏನು ಆಗೋದದ ಅದು ನಮಗೂ ಆಗ್ತದೆ. ಒಬ್ಬ ರಾಜನಿದ್ದ, ಬಹಳ ದೊಡ್ಡವ ಮಹಾರಾಜ್, ವಿಶಾಲವಾದಂಥ ರಾಜ್ಯ. ಆತನಿಗೊಬ್ಬ ಮಗ.
ಆತನ ವಯಸ್ಸು ಸುಮಾರು ಇಪ್ಪತ್ತೈದು. ಬಹಳ ಪ್ರಭಾವಿ ಮನುಷ್ಯ, ವೀರ ಧೀರ, ಅಷ್ಟೇ ಬುದ್ಧಿವಂತ, ಸುಂದರ, ಸಶಕ್ತ. ಏನು ಗುಣಗಳು ಹೇಳ್ತಾರೆ ಎಲ್ಲ ಗುಣಗಳು ಆ ಮಗ ಮಗನಲ್ಲಿ. ಆತನನ್ನು ಇನ್ನೇನು ಸಿಂಹಾಸನ ಮೇಲೆ ಏರಿಸಬೇಕು ಅಂತ ತಂದೆ. ಅಂಥ ಹುಡುಗ ಆತ. ಜನ ಎಲ್ಲ ಮೆಚ್ಚಿಕೊಂಡಿದ್ರು, ಬಹಳ ಸಂತೋಷ ಪಡ್ತಿದ್ರು. ಒಂದು ಸಲ ಡಂಗರ ಹಾಕಿದ, ಇನ್ನು ನಾನು ಈ ಸಿಂಹಾಸನವನ್ನು ತ್ಯಾಗ ಮಾಡ್ತೇನೆ, ನನ್ನ ಮಗ ಬರ್ತಾನ ಈ ಸಿಂಹಾಸನ ಮೇಲೆ ಬಹಳ ಸಮರ್ಥ ಅಂತ ಎಲ್ಲ ಕಡೆ ಆಯ್ತು, ಪ್ರಚಾರ ಆಯ್ತು. ಜನರಿಗೆ ಅಷ್ಟು ಸಂತೋಷ, ಊರು ತುಂಬ ಎಲ್ಲ ಶೃಂಗಾರ ಮಾಡ್ಯಾರ, ಊರೆಲ್ಲ ಶೃಂಗಾರ, ದೇಶವೆಲ್ಲ ಶೃಂಗಾರ. ಆತನನ್ನು ಸಿಂಹಾಸನಕ್ಕೇರಿಸುವಂಥ ಸಿದ್ಧತೆ ನಡೆದದ ಎಲ್ಲ ಕಡೆ. ಆತ ಇನ್ನೇನು ಸ್ವಲ್ಪ ದಿನಗಳಲ್ಲಿಯೇ ಸಿಂಹಾಸನ ಏರಬೇಕು. ಒಂದು ದಿವಸ ಅರಣ್ಯಕ್ಕೆ ಹೋದ. ಸುಮ್ಮನೆ ಆಗಿನ ಕಾಲ ಅರಣ್ಯ, ಅರಣ್ಯದಲ್ಲಿ ಬೇಟೆ ಆಡೋದು ಆಗಿನ ಕಾಲದ ಹವ್ಯಾಸ. ಬೇಟೆಯಾಡಲಿಕ್ಕೆ ಹೋದ. ಬೇಟೆಯಾಡುವಾಗ ಅದು ಬೇಟೆ, ಹುಲಿಗೆ ಸಿಂಹಕ್ಕೆ ಎಲ್ಲಾದರೂ ರಾಜರು ಮಹಾರಾಜರು ಅಂತ ಕಾಣಿಸ್ತಾರೇನು? ನಮಗೆ ಕಾಣಿಸ್ತಾರೆ ರಾಜರು ಮಹಾರಾಜರು ಅಂತ. ಹುಲಿಗೇನು, ಆನೆಗೇನು, ಸಿಂಹಕ್ಕೇನು, ಅವುಗಳಿಗೇನು? ನಾವು ಸುಮ್ಮನೆ ಒಂದೀಟು ಆಹಾರ ಅಷ್ಟೆ. ನಾವ ತಿಳ್ಕೊಂಡೇವಿ ನಾವು ಬಹಳ ಬಲಾಢ್ಯರು ಅಂತ. ಅವಕ್ಕೇನಿಲ್ಲ, ಅವಕ್ಕೇನಿಲ್ಲ. ಅವು ನಮ್ಮತ್ತ ನೋಡುವ ದೃಷ್ಟಿಕೋನ ಬೇರೆ, ಅವು ಎಲ್ಲ ಸಮಾನ. ಬೇಟೆ ಆಡಲಿಕ್ಕೆ ಹೋದ. ಹಾಗೆ ಬೇಟೆಯಾಡ್ತಾ ಇರುವಾಗ ಒಂದು ಪ್ರಾಣಿ ಆಕ್ರಮಣ ಮಾಡ್ತು, ಬಿದ್ದ, ತಲೆಗೆ ಪೆಟ್ಟಾಯಿತು. ಸುತ್ತಲಿದ್ದವರು ಪ್ರಾಣಿಯನ್ನು ಓಡಿಸಿದರು. ಆದರೆ ಈ ಮಗ ಏಳೇ ಇಲ್ಲ, ತಲೆಗೆ ಪೆಟ್ಟಾಗಿತ್ತು, ಮೂರ್ಛೆ ಆಗಿತ್ತು, ಪ್ರಾಣ ಹೋಯಿತು ಹೋಯಿತು. ಕಥೆಯೊಳಗಿದು ಇಷ್ಟು ನಮಗೆ ನೋವಾಗ್ತದೆ, ಖರೇನೆ ಆಗಿದ್ರೆ ಎಷ್ಟು ನೋವಾಗಬೇಡ. ಆ ಮಗನನ್ನು ತಗೊಂಡು ಬಂದರು. ತಂದೆಗೆ ಎಷ್ಟು ದಿಗ್ಭ್ರಮೆ ಆಯಿತು. ಇನ್ನೇನು ಸ್ವಲ್ಪ ದಿನಗಳಲ್ಲಿ ತಾನು ವಿಶ್ರಾಂತಿ, ತನ್ನ ಮಗ ಮಹಾರಾಜ್, ವಿಶಾಲವಾದಂಥ ರಾಜ್ಯ, ಬಹಳ ಸಶಕ್ತವಾದಂಥ ಸೇನಾ, ತುಂಬಿದ ಭಾಂಡಾರ, ದೇಶದ ತುಂಬೆಲ್ಲ ವಿದ್ವಾಂಸರು, ಇಷ್ಟೆಲ್ಲ ಇದ್ದು ಮಗ ಹೋದ. ಮಗನನ್ನು ಹಿಂಗೆ ಹಾಕಿದಾರ. ಅವಾಗ ತಂದೆ ಸಮೀಪ ನಿಂತಾನ, ಕಣ್ಣಲ್ಲಿ ನೀರ ಬಂದದ. ಒಬ್ಬನೇ ಮಗ, ಬಹಳ ಬಲಾಢ್ಯ. ಅಲ್ಲಿ ನಿಂತು ಹೇಳಿದ, ಮಗನಿಗೆ ಹೇಳ್ತಾನೆ, ನಾನು ನಿನ್ನನ್ನು ಉಳಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ನನ್ನಲ್ಲಿ ಸೇನಾದ ರಾಜ್ಯ ರಾಜ್ಯಗಳನ್ನೇ ನಾನು ಸೋಲಿಸಿ ಅದನ್ನು ಪಡೆದು ಬಿಡಬಲ್ಲೆ, ರಾಜರನ್ನೆಲ್ಲ ಸೋಲಿಸಬಲ್ಲೆ, ಅಷ್ಟು ಬಲಾಢ್ಯವಾದ ಸೇನೆ. ಆದರೆ ಏನು ಮಾಡೋದು, ಇದರ ಮುಂದೆ ನಂದೇನೂ ಇಲ್ಲ, ನನ್ನ ಸೇನೆ ನಿಸ್ಸತ್. ಯಾವುದು ನಿನ್ನನ್ನು ಸ್ಪರ್ಶ ಮಾಡಿ ಹೋಯಿತೋ ಅದರ ಮುಂದೆ ನನ್ನ ಸೇನೆ ನಿತ್ರಾಣ. ನನ್ನ ರಾಜ್ಯ ಬಹಳ ವಿಸ್ತಾರದ, ಅಲ್ಲಿ ಲಕ್ಷಾಂತರ ಕೋಟ್ಯಂತರ ಪ್ರಜೆಗಳು. ಆದರೆ ಏನು ಮಾಡೋದು, ನಿನ್ನನ್ನು ಕಾಪಾಡಕ್ಕೆ ಯಾರಿಗೂ ಸಾಧ್ಯ. ಇಷ್ಟೆಲ್ಲ ಭಾಂಡಾರ, ಅದನ್ನೆಲ್ಲ ನಾನು ಬಳಸಬಲ್ಲೆ, ಆದರೆ ನಿನಗೆ ಜೀವ ತಂದು ಕೊಡಲಾರೆ. ಇಲ್ಲೆಲ್ಲ ಸೌಂದರ್ಯದ ದೇಶ ಇದು. ಎಷ್ಟು ಜನ ನರ್ತಕಿಯರು, ಎಷ್ಟು ಜನ ಸಂಗೀತಗಾರರು, ಎಲ್ಲವನ್ನ ತರಬಲ್ಲೆ. ಆದರೆ ಏನು ಮಾಡೋದು, ನಿನ್ನ ಜೀವ ತರಲಿಕ್ಕೆ ನನಗೆ ಸಾಧ್ಯವೇ ಇಲ್ಲ. I am helpless ಅಂದ. ಅವರೇ ಹೆಲ್ಪ್ಲೆಸ್ ಆದ ಬಳಿಕ ನಾವ್ಯಾರು ಹೇಳಿ? ಮಹಾರಾಜನಂಥ ರಾಜ ನಾನು ಏನು ಮಾಡಲಿಕ್ಕಾಗೋದಿಲ್ಲ, ಜಗತ್ತಿನ ಮುಂದೆ ಯಾವುದೇನಿಲ್ಲ. ಕಾಲ ಹಿಂಗ ಕಾಲ ಕ್ರೀಡತಿ ಗಚ್ಚತಿ ಆಯು ತದಪಿ ನ ಮುಂಚತಿ ಆಶಾವಾಯು.
ಎಷ್ಟು ಮಜಾ ಮಜಾ ಬರದಾರ್. ಕಾಲ ಕ್ರೀಡತೆ, ಕಾಲ ಆಟ ಆಡ್ತಾದ ಜಗತ್ತಿನೊಳಗೆ. ಸುಮ್ಮನೆ ಖೋ ಖೋ ಇದ್ದಂಗೆ, ಖೋ ಖೋ ಹೆಂಗದ ನೋಡಿರ? ಕೂತಿರ್ತಾರೆ, ಓಡೋರು ಓಡ್ತಾ ಇರ್ತಾರೆ, ಓಡೋರು ಸಿಗಬಾರ್ದು, ಕೂತವ್ರು ಹಂಗೆ ಕೂಡಬಾರ್ದು. ಎಷ್ಟು ಮಜಾ ಆಟ ಅದ ಅದ. ಯಾರನ್ನೂ ಕೂಡ್ಕೊಡೋದಿಲ್ಲ. ಎಲ್ಲರೂ ಹೆಂಗೆ ಕೂತಿರ್ತಾರಂದ್ರೆ ನನ್ನ ಮುಟ್ಟಬೇಕು, ನಾ ಓಡಿ ಹೋಗಬೇಕಂತೇ ಕೂತಿರ್ತಾರೆ. ಇಲ್ಲೇನು ಯಾರನ್ನ ಮುಟ್ಟುತ್ತದ ಅವ ಕೂಡಂಗಿಲ್ಲ, ಹೇಳ್ಬೇಕು. ಜಾಗ ಹಿಡಂಗಿಲ್ಲ, ಜಾಗ ಬಿಡಬೇಕು. ದೆಹಲಿ ಹಿಡದಿರಬಾರದು, ಬಿಡಬೇಕು. ಮುಟ್ಟಿದ ಕೂಡಲೇ ಬಿಡಬೇಕು. ಒಂದು ವೇಳೆ ಬಿಡದೇ ಇದ್ದರೆ ಅವನು ಹೊರಗೆ ಹಾಕಿ ಬಿಡ್ತಾರೆ ಅಷ್ಟೆ. ಆಟದಾಗ ತಗೋತಾರೇನು? ಆಟ ಇರೋದೇ ಎಬ್ಸಾಕ, ಕೂಡ್ಸಾಕಲ್ಲ, ಮಲಗಾಕಲ್ಲ, ಕಾಯಮಲ್ಲೇ ಇರಾಕಲ್ಲ ಆಟದು. ಹಾಗೆ ಜೀವನ ಇದೊಂದು ಆಟ ಇದು. ಕುಂತವ್ರು ಏಳಬೇಕು, ಓಡ್ದವರು ವಿಫಲ ಆಗಬೇಕು, ಅವರು ಸಾಯಬೇಕು. ಇಲ್ಲೇನು ಮುಟ್ಟದ ಕೂಡಲೇ ಹೋದ. ಎಷ್ಟು ಚಲೋ ಆಟದ ಭಾರತೀಯರ ಆಟ, ಬಹಳ ಅದ್ಭುತವಾದದ್ದು. ಅದರಲ್ಲಿ ಖೋ ಖೋ ಬಹಳ ಅದ್ಭುತ ಆಟ. ಆಡಬೇಕು, ಬರೇ ಬಡ್ಕೋತ ನಿಂತರೆ ಹೆಂಗದು? ಆಡಬೇಕು. ಒಂದಿಷ್ಟು ಸುಂದರ ಸುಂದರ ಆಟಗಳವ. ನಾ ಏನಂತೀನಿ ಗೊತ್ತಾಗ್ತದಲ್ಲ, ಏನು ಆಟ, ಎಂಥ ಚಂದ ಆಟಗಳು. ಖೋ ಖೋ ಜೀವನದ ಆಟ ಇದು. ಸುಮ್ಮನೆ ಯಾವುದೋ ಬರ್ತದ, ಹಿಂಗೆ ಎಬ್ಬಿಸ್ತದ. ಇಲ್ವೇನು? ಮನ್ಯಾಗ ನೀವು ಹುಟ್ಟುತ್ತೀರಿ, ತೊಟ್ಲಾಗಿರ್ತೀರಿ, ಅಲ್ಲೇ ಬಂದ ಕಾಲ ಏಳಿನ್ನಂತ ಇಳಿಸ್ತದ. ಪಡಸಲಿಗೆ ಬರ್ತಾನ, ಅಲ್ಲಿಂದ ಹೊರಗೆ ಹಾಕ್ತದೆ. ರಸ್ತೆಗೆ ಬರ್ತಾನ, ಅಲ್ಲಿಂದ ಊರ ಕಡೆ ಹೊರಗೆ ಹಾಕ್ತದೆ. ಅಲ್ಲಿಂದ ಊರು ಬಿಟ್ಟು ಕಳಿಸ್ತದೆ, ಬೆಂಗಳೂರಿಗೆ ಕಳಿಸ್ತದೆ. ಬೆಂಗಳೂರು ಮುಗೀತು ಅಂದ್ರೆ ದಿಲ್ಲಿಗೆ ಕಳಿಸ್ತದೆ. ದಿಲ್ಲಿ ಮುಗೀತು ಅಂದ್ರೆ ಆಯ್ತು ಅಷ್ಟೆ, ಇನ್ನೇನು, ಇನ್ನೆಲ್ಲಿಗೆ ಹೋಗೋದು? ಇದು ಆಟ, ಇದು ಇದು ಖೋ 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 ಹಿಂಗೆ ಕೊಟ್ಟು ಕೂಡಲೇ ಏಳ್ಬೇಕು ಮನುಷ್ಯ. ಹಂಗೆ ಏಳಂಗೆ ಕೂತಿರ್ತೇವಲ್ಲ, ಅವಾಗ ಅವನಿಗೆ ಆಟದ ರುಚಿ ಗೊತ್ತಾಗ್ತದೆ, ಆನಂದ ಗೊತ್ತಾಗ್ತದೆ. ಜೀವನದ ಆನಂದ ಉಂಟಾಗಬೇಕಾಗಿತ್ತು ಅಂದರೆ ಏಳಂಗೆ ಕುಂತಿರಬೇಕು, ಅದು ಮಹತ್ವದಿಂದ. ಮನೆಗೆ ಹೋಗ್ರಿ, ಏಳಂಗ ಮನ್ಯಾಗ ಕುಂತಿರೋದು. ಬರೇ ಮನ್ಯಾಗ ಕುಂಡ್ರಬಾರ್ದು, ಹೊರಗೆ ಹೋಗಂಗೆ ಮನ್ಯಾಗಿರ್ಬೇಕು. ಬರೇ ಹೊರಗೆ ಹೋಗಬಾರ್ದು, ಮನೆಗೆ ಬರಂಗ ಹೊರಗೆ ಹೋಗಿರ್ಬೇಕು ಅಷ್ಟೆ. ಎಲ್ಲ ಇರಬೇಕದ. ಈಗ ಹೋಗ್ತಿರಲ್ಲ, ಇನ್ನೊಂದು ಎರಡು ನಿಮಿಷಕ್ಕೆ ಹೋಗ್ತೀರಿ, ಮತ್ತೆ ನಾಳೆ ಬರುವಂಗೆ ಹೋಗೋದು. ಇದ ಜೀವನ, ಇದ ಬರೋದು ಹೋಗೋದು, ಬರೋದು ಹೋಗೋದು, ಮಜಾದಾಗಿರೋದು. ಅಷ್ಟು ಗಂಭೀರ ಯಾಕೆ? ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ, ನಮ್ಮ ಕೈಯೊಳಗೆ ಏನದ? ಈಗ ಭಾಳ ಜನ ಹೋಗಿಲ್ಲೇನು? ದಿವಸ ನೀವು ಪೇಪರ ಓದ್ರಿ, ಮತ್ತೇನ್ರ ನೋಡ್ರಿ, ಯಾವೊಬ್ರು ಯಾರೇ ಹೋಗೇ ಇರ್ತಾರೆ. ಎಲ್ಲರೂ ಹೋಗಾಕ ಬೇಕು. ಒಂದು ದಿವಸಕ್ಕೆ ಎಷ್ಟು ಜನ ಹುಟ್ಟುತ್ತಾರೆ? ಒಂದು ಲಕ್ಷ ಜನ ಹುಟ್ಟುತ್ತಾರೆ. ಒಂದು ಎಂಬತ್ತು ಸಾವಿರ ಜನ ಸಾಯ್ತಾರೆ ಅಂತ ಇಟ್ಕೊಳ್ಳಿ. ಅಷ್ಟು ಜನ ಹೋಗೋರಲ್ಲ ಭಾರತ ದೇಶದಾಗ. ಅವ್ರನ್ನೆಲ್ಲ ಬೀಳ್ಕೊಡೋದು, ಏನು ಬಂದಿರ್ತಾರಲ್ಲ ಅವ್ರನ್ನ ಸ್ವಾಗತಿಸೋದು, ಸ್ವಾಗತಿಸೋದು. ಮಜಾದ ಜೀವನ. ಇದಕ್ಕೆ ಸಿದ್ಧನಾಗಿರಬೇಕಾಗಿತ್ತು ಅಂದ್ರೆ ಜ್ಞಾನ ವಿಜ್ಞಾನ ಯೋಗ, ಜಗತ್ತು ಹೇಗದ, ಮೂಲ ವಸ್ತು ಹೇಗದ, ಇದರ ಪರಿಜ್ಞಾನ ಇರಬೇಕು ಮನುಷ್ಯಾಗ. ಜಗತ್ತನ ದೃಷ್ಟಿಯಿಂದ ನೋಡೋದು. ಇದೆಲ್ಲ ಅದ್ಭುತವಾದ ಜಗತ್ತು, ಮೂಲ ಪರವಸ್ತು. ಅದು ಪರಮಸತ್ಯ, ನಾಶ ಆಗೋದಲ್ಲ. ಇದು ಅಪರ ಸತ್ಯ, ಇದು ಮರೆಯಾಗೋದು. ಎರಡರ ಮಿಶ್ರ ನಾವಿಲ್ಲಿರೋದು. ಇಂಥ ಜಗತ್ತಿನಾಗ ಅದರದ ಜ್ಞಾನ ಇದರ ಜ್ಞಾನ ಎರಡೂ ಇರಬೇಕು. ಅವು ಎರಡೂ ಬೇರೆ ಬೇರೆ ಅಂತ ತಿಳ್ಕೋಬಾರ್ದು, ಅದೇ ಹಿಂಗೆ ಆಗ್ಯದ ಅಂತ ತಿಳ್ಕೋಬೇಕು. The whole world, material as well as mental, is a manifestation of the ultimate reality. ಇದೆಲ್ಲ ಪರವಸ್ತುವಿನ ಸುಂದರ ಅಭಿವ್ಯಕ್ತ ರೂಪ ಇದು. ಎಲ್ಲವೂ ಅಭಿವ್ಯಕ್ತ ರೂಪ, ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ. ಮೂಲ ಸತ್ಯವೇ, ಸತ್ಯದ ಮೇಲೆ ಇದೆಲ್ಲ ಗೋಚರ ಆಗ್ತಾ ಇರೋದರಿಂದ ನಾನು, ನೀವು, ಎಲ್ಲರೂ ಅದರದೇ ಸತ್ಯದ ಒಂದೊಂದು ತುಣುಕುಗಳು ನಾವೆಲ್ಲ. ಸತ್ಯದ ಒಂದಿಷ್ಟು ತುಣುಕುಗಳು. ಸತ್ಯ ನಮಗೆ ಪಕ್ಕಾ ಗೊತ್ತಾಯಿತು ಅಂದರೆ ಆನಂದ ಉಂಟಾಗ್ತದೆ. ಸತ್ಯ ಮತ್ತು ಆನಂದದ ಜೀವನ ಇದು. ಸತ್ಯದ ಭಾನ ಅದು ಆನಂದಕ್ಕೆ ಕಾರಣ. ಇಂಥ ಸತ್ಯ ಮತ್ತು ಆನಂದಗಳ ಸುಂದರ ಜೀವನ ಜ್ಞಾನ ವಿಜ್ಞಾನ ಯೋಗದ ಪರಿಣಾಮ.